ಗೈಸ್ ಇಲ್ಲಿ ನೋಡಿ, ಇದು ಅರಿ ಉಂಟಲ್ಲ, ಈ ತರ ಬರಕ್ ಬರಕಬೇಕು. ಇಲ್ಲಿ ನೋಡಿ ಗಾಯ್ಸ್, ಮರುವಾಯಿ ಕಟ್ ಮಾಡ್ತಾ ಇದ್ದಾರೆ ಅಮ್ಮ.
Hello guys, welcome back to my channel guys. ನೋಡಿ ಅಂತೆ ಗೈಸ್, ಎಂತ ಗೈಸ್ ಕೌಲ್ ನೋಡಿ, ಇದ್ರದ್ದು ಎರ್ಚಿ ಉಂಟಲ್ಲ, ಎಂತ ಟೇಸ್ಟ್. ಬನ್ನಿ ಬನ್ನಿ ಕೌಲಿದ್ದು ಇದು ಮಾಡುವ ಗೈಸ್. ಹಾಗೆ ಉಂಟಲ್ಲ, ಇದು ಎಂತ ರೈಸ್ ಉಂಟಲ್ಲ, ರೈಸ್ ಫುಲ್ ಈ ತರ ಬರ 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 ಅಂತ ಬರಕ್ಬೇಕು ಗೈಸ್. ಅದು ಒಂದು ಬನ್ನಲೆಗೆ ಹಾಕಿ ಅದೆಲ್ಲ ಈ ತರ ಆದ್ಮೇಲೆ ಉಂಟಲ್ಲ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡುದು. ಹಾಗೆ ಗೈಸ್ ಸಲ್ಮಾನ್ ಅವರು ಕೂಡ ಬಂದಿದ್ರು, ಅದಕ್ಕೆ ನಾನು ಅವರಿಗೊಂದು ತಂಡ ತಂಡವಾದ ಜ್ಯೂಸ್ ಮಾಡಿದೆ. ಸೊ ಗೈಸ್ ಆಮೇಲೆ ಒಂದು ಮಿಕ್ಸಿ ಜಾರಿಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹಾಕ್ಬೇಕು, ಆಮೇಲೆ ಎರಡು ಒಣಮೆಣಸು ಅದು ಕೂಡ ರೋಸ್ಟ್ ಮಾಡಿ ಹಾಕ್ಬೇಕು. ಆಮೇಲೆ ನಾವು ಬರ್ತು ಬೆಚ್ಚ ಅರಿ ಉಂಟಲ್ಲ ಅದು ಹಾಕ್ಬೇಕು. ಆಮೇಲೆ ಸ್ವಲ್ಪ ಮಂಜಲ್ ಹಾಕ್ಬಿಟ್ಟು ಗ್ರಿರ್ ಅಂತ ಗ್ರೈಂಡ್ ಮಾಡ್ಬಿಟ್ಟು ಬರೋಣ ಗೈಸ್. ನೋಡಿ ನೋಡಿ ಈ ತರ ಆಗುತ್ತೆ. ಆಮೇಲೆ ಉಂಟಲ್ಲ ಗೈಸ್ ಒಂದು ಬನಲೆ ಇಟ್ಟು ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಆಮೇಲೆ ನಾವು ಅದಕ್ಕೆ ಉಂಟಲ್ಲ ಆನಿಯನ್ ಒಂದು ಎರಡು ಈ ತರ ಕಟ್ ಮಾಡಿ ಹಾಕ್ಬೇಕು. ಆಮೇಲೆ ಚೆನ್ನಾಗಿ ಅದು ಫ್ರೈ ಹಾಕ್ ಫ್ರೈ ಮಾಡಬೇಕು. ಆಮೇಲೆ ಫ್ರೈ ಎಲ್ಲ ಆದ್ಮೇಲೆ ಅದಕ್ಕೆ ನಾವು ಬೇರೆ ಐಟಮ್ಸ್ ಆ್ಯಡ್ ಮಾಡುವ ಗೈಸ್. ಹಾಗೆ ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದ್ರೆ ಬೇಗ ಬೇಗ subscribe ಮಾಡಿ ಸಪೋರ್ಟ್ ಮಾಡಿ. ಓಕೆ ಗೈಸ್, ನೋಡಿ ಇಲ್ಲಿ ಟೊಮೆಟೊ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಗೆ ಗೈಸ್ ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಎಲ್ಲ ಮಾಡಿ ಆದ್ಮೇಲೆ ನಾವು ಅದಕ್ಕೆ ಉಂಟಲ್ಲ ಸ್ವಲ್ಪ ಉಂಟಲ್ಲ ಗೈಸ್ ಕರಿ ಲೀವ್ಸ್ ಹಾಕ್ಬೇಕು ಗೈಸ್. ಕರಿ ಲೀವ್ಸ್ ಹಾಕಿದ್ರೆ ನಾವು ಕೌಲ್ದ ಪೊಡಿ ಕರಿಗೆ ಒಂಥರ ಟೇಸ್ಟ್. ಎಂದಾಯ್ತು ಕುഞ്ഞಿ, ಎಂದಾಯ್ತು ಕೊದುಗುಲಿಲ್ಲ. ಹಾ ಹಾಗೆ ಗೈಸ್ ನಾವು ಅದಕ್ಕೆ ಉಪ್ಪು ಹಾಕ್ಬೇಕು, ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಆಮೇಲೆ ನಾವು ಮುರಿಚಿ ಬೆಚ್ಚ ಕೋಲುಂಟಲ್ಲ ಗೈಸ್ ಅದು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಗೈಸ್ ಇದು ಚೆನ್ನಾಗಿ ನಾವು ಉಂಟಲ್ಲ ಚಂದ ಬಾಯ್ಲ್ ಆಗ್ಲಿಕ್ಕೆ ಬಿಡ್ಬೇಕು. ಚೆನ್ನಾಗಿ ಮಿಕ್ಸ್ ಆಗಿ ಆದ್ಮೇಲೆ ಉಂಟಲ್ಲ ಜಾಸ್ತಿ ನಾವು ಕೈಲಿ ಹಿಡ್ಕೊಂಡು ಅದು ಚೆನ್ನಾಗಿ ಕಲಕ್ತಾ ಇರಬಾರ್ದು, ಯಾಕಂತ ಹೇಳಿದ್ರೆ ಅದರದ್ದು ಎರ್ಚಿ ಎಲ್ಲ ಬೇರೆ ಬೇರೆ ಆಗಿ ಮತ್ತೆ ಲಾಸ್ಟಿಗೆ ಚುಪ್ಪಿನೇ ಉಳಿತದೆ. ಸೊ ಅದಕ್ಕೆ ಹಾ ಹೌದೌದು ಶಂಜ, ಹೌದು ಶಂಜ ಏನೋ ಸ್ಟೋರಿ ಹೇಳ್ತಾ ಇದ್ದಾಳೆ ಗೈಸ್, ಆಯ್ತವಾ. ಹಾಗೆ ಉಂಟಲ್ಲ ಗೈಸ್, ಇದು ನಾವು ಮನೆಯಲ್ಲಿ ಇದ್ದ ಐಟಮ್ಸ್ ಅಲ್ಲಿ ನಾವು ರಪ ರಪ ಅಂತ ಮಾಡುದು. ನಾವು ಮತ್ತೆ ಬೇರೆ ಎಲ್ಲ ಐಟಮ್ಸ್ ಎಲ್ಲ ಇನ್ನು ಹಾಕ್ಲಿಕ್ಕೆಲ್ಲ ಇತ್ತು, ಬಟ್ ಅದೆಲ್ಲ ಹಾಕ್ಲಿಲ್ಲ. ಮತ್ತೆ ಗೈಸ್ ಪುಲಿ ಪುಲಿ ಉಂಟಲ್ಲ, ಪುಲಿದು ನೀರುಂಟಲ್ಲ ಚೆನ್ನಾಗಿ ಮಾಡಿ ಹಿಂಡಿ ಹಾಕ್ಬೇಕು. ಪುಲಿದು ನೀರು ಹಾಕಿದ್ರೆ ಒಳ್ಳೆ ಪುಳಿ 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 ಆಗ್ತದೆ ಕರಿ. ಇಲ್ಲ ಅಂತ ಹೇಳಿದ್ರೆ ಟೊಮೆಟೊ ಒಂದು ಜಾಸ್ತಿ ಹಾಕಿದ್ರೆ ಇತ್ತು ಆ ಅದೊಲಿ ಜೋಯಿ. ಹಾಗೆ ಹಾಗೆ ಗೈಸ್ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಗೈಸ್. ಕೊತ್ತಂಬರಿ ಸೊಪ್ಪು ಹಾಗೆ ಗೈಸ್ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಎಲ್ಲ ಆದ್ಮೇಲೆ ಸ್ವಲ್ಪ ನೀರು ನಿಮ್ಗೆ ಕಡಿಮೆ ಅನ್ಸಿದ್ರೆ ನಾವು ಮತ್ತೆ ಸ್ವಲ್ಪ ಅದಕ್ಕೆ ನೀರು ಆಡ್ ಮಾಡಿ ಚೆನ್ನಾಗಿ ಬಾಯ್ಲ್ ಆಗ್ಲಿಕ್ಕೆ ಬಿಡುವ.
ಆಮೇಲೆ ಗೈಸ್ ನೀವೆನಿಸ್ತಿರ್ಬೋದು ಪೊಡಿ ಮಾಡಿಟ್ಟ ಪೊಡಿ ಯಾವಾಗ ಹಾಕುದು ಅಂತೇಳಿ. ಪೊಡಿ ಮಾಡಿಟ್ಟ ಪೊಡಿ ಇವಾಗ್ಲೇ ಹಾಕುದು ಗೈಸ್. ನೋಡಿ ಇವಾಗ ಅದಕ್ಕೆ ಚೆನ್ನಾಗಿ ಪೊಡಿ ಎಲ್ಲ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಅದು. ಓಕೆ, ಅದು ಎಲ್ಲ ಪೊಡಿ ಇದಕ್ಕೆ ಹಾಕ್ಬೇಕು ಅಂತ ಎಲ್ಲ ಗೈಸ್ ಮಾಡಿದ್ದು. ಅದು ಸ್ವಲ್ಪ ತೆಗ್ದಿಡ್ಬೇಕು, ಸ್ವಲ್ಪ ಮಾತ್ರ ಹಾಕುದು. ನೀವೆನಿಸ್ಬೋದು ಅಷ್ಟು ಪೊಡಿ ಇದಕ್ಕೆ ಹಾಕುದು ಅಂತ. ಇದು ಸ್ವಲ್ಪ ಕೌಲಲ್ಲ, ಅದಕ್ಕೆ ಸ್ವಲ್ಪ ಪೊಡಿ ಹಾಕುದು. ಜಾಸ್ತಿ ಕೋಲಿದ್ರೆ ಮಾತ್ರ ಜಾಸ್ತಿ ಪುಡಿ ಹಾಕುದು. ಪುಡಿ ಜಾಸ್ತಿ ಆದ್ರೆ ಮತ್ತೆ ಕೋಲ್ ತಿನ್ಲಿಕ್ಕೆ ಆಗುದಿಲ್ಲ, ಫುಲ್ ಕೈಪೆ ಕೈಪೆ ಆಗ್ತದೆ ಅದಕ್ಕೆ, ಆಯ್ತಾ? ಹಾಗೆ ಹಾಗೆ ಅದು ಹಾಕಿ ಮತ್ತೆ ಸ್ವಲ್ಪ ಬಾಯ್ಲ್ ಮಾಡ್ಬೇಕು, ಆಮೇಲೆ ಫ್ಲೇಮ್ ಆಫ್ ಮಾಡ್ಬೇಕು. ಆಮೇಲೆ ಗಾಯ್ಸ್ ತಿನ್ಬೇಕು ತಿನ್ಬೇಕು ಅಷ್ಟು ಟೇಸ್ಟ್ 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 ಅದ ಕೌಲ್ ಪೊಡಿ ಕರಿ. ಹ್ಮ್ ಎಬ್ಬು ಅಂತೆ ಹಾಗೆ, ಗೊತ್ತಾಯ್ತಾ? ಹಾಯ್ ಚುನ್ಶನ್ಸ್, ಹಾಯ್. <laughs> ಹಾಗೆ ಗೈಸ್ ಅದಕ್ಕೆ ಎಂತ ಹಾಕ್ಬೇಕು, ತೇಂಗೆ ಹಾಕ್ಬೇಕು. ತೇಂಗೆ ಹಾಕಿ ಉಂಟಲ್ಲ ಮತ್ತೆ ಚಂದ ಮಿಕ್ಸ್ ಮಾಡ್ಬೇಕು. ಆಮೇಲೆ ಗೈಸಿಗೆ ಕഞ്ഞಿ ಕುಡಿಬೇಕು.
ನೋಡಿ ಕഞ്ഞಿ ಕೋಲ್ದು ಪೊಡಿಕೇರಿ ಇವತ್ತು ಎಂತ ರಾತ್ ಅಲ್ಲ. ಮುಖ ನೋಡಿ ಗೈಸ್, ಇಷ್ಟನೇ ಇಲ್ಲ ಅವರಿಗೆ, ಗೊತ್ತಾಯ್ತಾ? ಅವರಿಗೆ ಡೈಲಿ ನಾನ್ ವೆಜ್, ಎಂತ ಡೈಲಿ ನಾನ್ ವೆಜ್ ಇದೆಲ್ಲ ಅಷ್ಟು ಆಹಾರ ಫುಲ್ ಒಳ್ಳೇದಿದು, ಹೆಲ್ತಿಗೆ ಗುಡ್.
ಹಾ. ಮೂರಲ್ಲಿ ಹ್ಮ್. ಹ್ಮ್.
ಅದು ನೀವು ಯಾಕೆ ಎಲ್ಲದಕ್ಕೂ ಅದೇ ಎಕ್ಸ್ಪ್ರೆಷನ್ ಕೊಡುದು?
ಮತ್ತೆ ಹೆಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತ
ಹಾಗೆ ಎಲ್ಲ ಅಂದ್ರೆ ಒಂದೊಂದಕ್ಕೆ ಒಂದೊಂದ್ ತರ ಎಕ್ಸ್ಪ್ರೆಷನ್ ಇರ್ತದಲ್ಲ, ಎಲ್ಲದಕ್ಕೂ ಸೇಮ್ ಕೊಟ್ರೆ ಮತ್ತೆ ಅವ್ರು ಎಂತ ಎನ್ನಿಸುದಿಲ್ಲ.
ಸೇಮ್ ಕೊಡ್ಲಿಕ್ಕೆ ಯಾಕೆ ನಮ್ಗೆ ನಮ್ಮ ಸ್ಟೈಲ್ ಅದೇ. ನಮ್ಗೆ ಬೇರೆ ತರ ಈ ಹುಳಿ ಆದ್ರೆ ಕಹಿ ಆದ್ರೆ ಆ ಥರ ಎಲ್ಲ ಏನಿಲ್ಲ. ಒಳ್ಳೇದಿಲ್ಲ ಅಂದ್ರೆ ಒಳ್ಳೇದಿಲ್ಲ ಅಂತ ಹೇಳ್ತೀವಿ.
ಹಾ ಹಾಗೆ
ಇದು ಓಕೆ. ಗಂಜಿ ಯಾಕೆ?
ಗಂಜಿ ಯಾಕೆ? ಗಂಜಿ ಎಷ್ಟು ಒಳ್ಳೇದು ಎಂತ ಉಂಟು,
ಹ್ಮ್.
ಮಧ್ಯಾಹ್ನ ಹೊತ್ತು ಗಂಜಿ ಕುಡಿಬೇಕು.
ಕೌಲ್ ಕೌಲ್.
ಓಕೆ, ಈಗ ಎಂತ ಲಾಸ್ಟ್ ಎಂತ ಡೈಲಾಗು?
ಇದೇ ತರ ಎಲ್ಲರ ಮನೆಯಲ್ಲಿ ಗಂಜಿ ಮತ್ತೆ ಕೌಲ್ ಮಾಡ್ತೀನಿ.
ಹಾಗೆ ಅಲ್ಲ ಮಾರ್ರೆ, subscribe ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಬಾಯ್ ಬಾಯ್.
Okay, bye bye.